Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸನಾತನ ಹಿಂದೂ ಧರ್ಮೀಯರಿಗೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತಿರುವ ಕುಂಭಮೇಳ ಅತ್ಯಂತ ಪವಿತ್ರವಾದದ್ದು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ಸಂಕ್ರಾಂತಿ ಹಬ್ಬದಂದು ಪ್ರಾರಂಭ ಆಗಿದೆ. ಇದುವರೆಗೂ ನಲವತ್ತು ಕೋಟಿಗೂ ಅಧಿಕ ಜನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಇಂತಹ ಪವಿತ್ರ ಸ್ಥಳಕ್ಕೆ ಹೋಗಿ ಅಲ್ಲಿಂದ ಪವಿತ್ರ ಗಂಗಾಜಲವನ್ನು ತರಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಸಮಿತಿಯ ಸದಸ್ಯರು ಪ್ರಯಾಗ್ರಾಜ್ಗೆ ಭೇಟಿ ನೀಡಿದ್ರು. ತಾವು ದರ್ಶನ ಮಾಡಿದ ಸ್ಥಳದಿಂದ ತ್ರಿವೇಣಿ ಸಂಗಮದಿಂದ ಪವಿತ್ರ ಗಂಗಾಜಲವನ್ನು ತಂದು ದೇವಸ್ಥಾನದಲ್ಲಿ ಭಕ್ತರಿಗೆ ವಿತರಿಸಿ ಧನ್ಯತೆ ಮೆರೆದಿದ್ದಾರೆ. ಈ ಬಗ್ಗೆ ದೇವಸ್ಥಾನದ ಗಂಗಾಜಲದ ವಿತರಣಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಒಂದು ಚಿಟ್ಚಾಟ್ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಕುಂಭಮೇಳ ಸುಮಾರು ಆರು ವರ್ಷಕ್ಕೆ, ಹನ್ನೆರಡು ವರ್ಷಕ್ಕೆ, ನೂರ ನಲವತ್ನಾಲ್ಕು ವರ್ಷಗಳಿಗೆ ನಡೀತಾ ಇರತಕ್ಕಂಥ ಈ ವಿದ್ಯಮಾನವನ್ನು ಕಣ್ತುಂಬಿಕೊಳ್ಳದೆ ಪರಮಾನಂದ. ಸನಾತನ ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಈ ಕುಂಭಮೇಳದಲ್ಲಿ ಗಂಗಾ ಸ್ನಾನ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ, ನಾವು ಪಾವನರಾಗ್ತೀವಿ ಅಂತಕ್ಕಂತಹ ಮನೋಭಾವ. ಈ ಹಿನ್ನೆಲೆಯಲ್ಲಿ ದೇಶದ ಎಲ್ಲರೂ ಸಹ ಈಗಾಗಲೇ ಪ್ರಯಾಗರಾಜ್ಗೆ ಭೇಟಿ ಕೊಟ್ಟಿದ್ದಾರೆ. ನಾವೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ವಾಸವಿ ದೇವಸ್ಥಾನದ ಸಮಿತಿ ವತಿಯಿಂದ ಸುಮಾರು ಹತ್ತಾರು ಜನ ಪ್ರಯಾಗರಾಜ್ಗೆ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟದ್ದು ಅಷ್ಟೇ ಅಲ್ಲದೆ ಸಹಜವಾಗಿ ಹೋಗ್ಲಿಕ್ಕೆ ಆಗದೆ ಇರತಕ್ಕಂಥ ಭಕ್ತರಿಗೆ, ಮನಸ್ಸುಗಳಿಗೆ, ತುಡಿತ ಮನಸ್ಸುಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಆ ತ್ರಿವೇಣಿ ಸಂಗಮದ ಗಂಗಾಜಲವನ್ನ ದೇವಸ್ಥಾನಕ್ಕೆ ಬಂದು ಹೋಗ್ತಕ್ಕಂತಹ ಭಕ್ತರಿಗೆ ನೀಡ್ತಕ್ಕಂಥ ಒಂದು ಪುಣ್ಯದ ಕೆಲಸ, ಸಾರ್ಥಕದ ಕೆಲಸ, ಏನೋ ಜೀವನ ಪರ್ಯಂತಹ ನೆನ್ಪಿಟ್ಕೊಳ್ಳಿ ನೆನಪಿಟ್ಕೊಳ್ಳುವಂತಹ ಒಂದು ಒಳ್ಳೆ ಕೆಲಸಕ್ಕೆ ಈ ಸಮಿತಿ ಕಾರಣರಾಗ್ತಾ ಇದ್ದಾರೆ. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಲಿಕ್ಕೆ ದುಡ್ಡೇ ಬೇಕು ಅಂತೇನಿಲ್ಲ, ಜನ ಬೇಕು ಅಂತೇನಿಲ್ಲ, ಒಂದು ಒಳ್ಳೆ ಮನಸ್ಸಿದ್ರೆ ಸಾಕು ಅನ್ನೋದನ್ನ ಈ ಸಮಿತಿ ಇಷ್ಟು ಜನ ತೋರಿಸಿದ್ದಾರೆ. ಈಗಾಗಲೇ ಆರು ದಿನಗಳ ಪ್ರವಾಸವನ್ನ ಈ ಪ್ರಯಾಗರಾಜ್ಗೆ ಭೇಟಿ ಕೊಟ್ಟು ದೇವರ ದರ್ಶನ ಪಡ್ಕೊಂಡು ಕಾಶಿಗೆ ಹೋಗಿ ಬಂದಿರತಕ್ಕಂಥ ಇವರು ಇವರ ದರ್ಶನ ಪಡ್ಕೊಳ್ಳೋದೇ ಒಂದು ಪುಣ್ಯ ಅಂತಂದ್ರೆ ತಪ್ಪಾಗಲ್ಲ. ಈ ನಿಟ್ಟಿನಲ್ಲಿ ದೊಡ್ಡಬಳ್ಳಾಪುರದ ವಾಸವಿ ದೇವಸ್ಥಾನದಲ್ಲಿ ಗಂಗಾಜಲ ವಿತರಣೆ ಬಂದು ಹೋಗ್ತಕ್ಕಂಥ ಪ್ರತಿಯೊಬ್ಬರಿಗೂ ಅವ್ರ ಕೈಲಾಗಿರ್ತಕ್ಕಂಥ ನೋಡಿ ವ್ಯವಸ್ಥಿತವಾಗಿ ಆ ಒಂದು ಚಿತ್ರ, ಅರ್ಶಿನ, ಕುಂಕುಮ, ಹೂವು ಮತ್ತು ಗಂಗಾಜಲವನ್ನು ನೀಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಆ ಬಂದು ಹೋಗಿರ್ತಕ್ಕಂಥ ರೂವಾರಿಗಳನ್ನ ಮಾತನಾಡ್ಸೋಣ. ಸರ್ ನಮಸ್ತೆ. ಪ್ರಯಾಗರಾಜನ ತ್ರಿವೇಣಿ ಸಂಗಮದ ಕುಂಭಮೇಳವನ್ನ ಕಣ್ತುಂಬಿಕೊಳ್ಳೋದು ಎಷ್ಟು ಖುಷಿ ಕೊಡುತ್ತೆ?
ಮೊದಲಾಗಿ ಜೈ ವಾಸವಿ ಅಂತ ಹೇಳಿ ಬೀಳ್ತೀನಿ. ನಮ್ಮ ಎಲ್ಲರೂ ಜೈ ವಾಸವಿ. ನಮ್ಮ ಕುಲ ನಮ್ಮ ಕುಲ ನಮ್ಮ ಕುಲದೇವತೆ ಆದ ವಾಸವಿ ಕನ್ನಿಕಾ ಪರಮೇಶ್ವರಿಗೆ ಮೊದಲಾಗಿ ವಂದನೆ ಮಾಡುತ್ತಾ, ನಾವು ಪ್ರಯಾಗರಾಜ ನೀವು ಕೇಳ ಪ್ರಶ್ನೆ ಹೇಗೆ ಕಣ್ ತುಂಬಿಕೊಂಡು ಪ್ರಯಾಗರಾಜ್ ಅಂತ, ನನ್ನ ಜೀವನದಲ್ಲಿ ನನ್ನ ಇತಿಹಾಸದಲ್ಲಿ ಅಷ್ಟು ಜನ ಅಂಥ ಕುಂಭಮೇಳ ಅಂಥ ಜಾಗ ಜಾತ್ರೆ, ಮೇಳ ಅಂದರೆ ಒಂದು ಜಾತ್ರೆ, ಆ ಸ್ನಾನ ಮಾಡೋದೊಂದೇ ಅಲ್ಲ, ಮೇಳ ಕುಂಭಮೇಳದಲ್ಲಿ ನದಿನಲ್ಲಿ ಸ್ನಾನ ಮಾಡೋದೊಂದೇ ಅಲ್ಲ, ಮುಖ್ಯವಾಗಿ ಸಾಧು ಸಂತರುಗಳನ್ನ ಅಷ್ಟು ಜನ ಸಾಧು ಸಂತರುಗಳನ್ನ ನಾವು ದರ್ಶನ ಮಾಡ್ತೀವಲ್ಲ, ಅದು ಈ ಜನ್ಮದಲ್ಲೂ ಸಾಧ್ಯ ಇಲ್ಲ.
ಹೇಳಿ ಹೇಳಿ ಸರ್, ಹೇಳಿ, ಬಿಡಿ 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 ಹೇಳಿ.
ಒಂದೇ ಕಡೆ ಒಂದೇ ಸ್ಟೇಜ್ ಮೇ ಒಂದೇ ಕಡೆ ಅಂತ ಅಂತ ಸಾಧು ಸಂತರುಗಳನ್ನ ನಾವು ನೋಡೋದು ತುಂಬ ನಮ್ಮ ಪಾವಿತ್ರತೆ. ಹಿಂದೆ ನಮ್ಮ ತಂದೆ ತಾಯಿಯವರು ಹೋಗಿದ್ರೋ ಇಲ್ಲೋ ಗೊತ್ತಿಲ್ಲ, ನಾಳೆ ನನ್ನ ಮಕ್ಕಳು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ. ಆ ತಾಯಿ ಜಗನ್ಮಾತೆ ನನಗೆ ಇವಾಗ ಅನುಗ್ರಹ ಕೊಟ್ಟಿದ್ಲು, ನಾನು ಹೋಗಿ ಬಂದೆ, ದರ್ಶನ ಮಾಡಿದೆ, ನನ್ನ ಜನ್ಮ ಪಾವ ಪಾವನ ಆಗಿದೆ.
ಈಗ ಈಗ ಓಕೆ, ಪಾವನ ಆಗಿದೆ. ಈಗ ಗಂಗಾಜಲವನ್ನು ವಿತರಣೆ ಮಾಡ್ತಾ ಇದ್ದೀರಿ, ಯಾಕೆ ಗಂಗಾಜಲನ ಭಕ್ತರಿಗೆ ವಿತರಣೆ ಮಾಡ್ತಾ ಇದ್ದೀರಿ?
ಯಾಕೆ ಅಂತಂದರೆ ಸರ್, ಈಗಿನ ಕಾರ್ಯಚಟುವಟಿಕೆಗಳಲ್ಲಿ ಜನರು ತುಂಬ ಬ್ಯುಸಿಯಾಗಿದ್ದಾರೆ. ಆದರೆ ಕೆಲವರಿಗೆ ಅನುಕೂಲ ಆಗುತ್ತೆ ಹೋಗೋದಕ್ಕೆ, ಕೆಲವರಿಗೆ ಅನುಕೂಲ ಆಗೋದಿಲ್ಲ. ಅವರು ಬಿಸ್ನೆಸ್ ಆಗಿರ್ಬೋದು, ಮತ್ತೊಂದು ಜ ಸಂಸಾರದ ಕರ್ತವ್ಯ ವ್ಯವಹಾರ ಕೆಲಸದ ನಿಮಿತ್ತ ಆಗಿರ್ಬೋದು, ಕೆಲವ್ರಿಗೆ ಹೋಗೋಕ್ಕೆ ಅನುಕೂಲ ಆಗಿರ್ಬೋದು, ಕೆಲವ್ರಿಗೆ ಅನಾನುಕೂಲ ಆಗಿರ್ಬೋದು. ಈ ರೀತಿಯಲ್ಲಿ ನಮ್ಮ ಸನಾತನ ಧರ್ಮದ ಗಂಗೆ, ಯಮುನಾ, ಸರಸ್ವತಿ ನದಿ ಮೂರು ಸಂಗಮದಿಂದ ಒಂದು ಕುಂಭಮೇಳ ನೂರ ಇಪ್ಪತ್ತು ನೂರ ನಲವತ್ತ್ನಾಲ್ಕು ವರ್ಷಕ್ಕೊಂದ್ಸರಿ ನಡೀತಾ ಇರೋ ಕುಂಭಮೇಳ ಜಾತ್ರೆಯಲ್ಲಿ ನಾವು ಮಿಂದು ಅಲ್ಲಿಂದ ಒಂದು ತೀರ್ಥ ತಂದು ನಮ್ಮ ಕುಲಬಾಂಧವರಿಗೂ ಹಾಗೂ ದೇವಸ್ಥಾನಕ್ಕೆ ಬರೋ ಇತರ ಜ ಭಕ್ತರಿಗೆ ಎಲ್ಲರಿಗೂ ಸೇರಲಿ ಅಂತೇಳಿ ನಾನು ಅಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ಇಲ್ಲಿ ಬಂದು ನಮ್ಮ ಕುಲದೇವತೆ ಮುಂದೆ ಇಟ್ಟು ಪೂಜೆ ಮಾಡಿ ಇವತ್ತು ಎಲ್ಲರೂ ಬಂದಿರೋ ಭಕ್ತಾದಿಗಳಿಗೆಲ್ಲರಿಗೂ ಹಂಚ್ತಾ ಇದ್ದೀವಿ.
ಭಕ್ತರಿಗೆ ಕೊಡ್ತಾ ಇದ್ದೀರಿ.
ನಮ್ಮ ಆರ್ಯವೈಶ್ಯ ಮಂಡಳಿ ವತಿಯಿಂದ ತುಂಬ ತೃಪ್ತಿಕರವಾಗಿದೆ ನನ್ನ ಕೆಲಸ.
ಸಮಾಧಾನ ಆಗಿದೆ. ಓಕೆ ಓಕೆ, ಒಳ್ಳೇದಾಗ್ಲಿ ಸರ್. ಇಲ್ಲಿ ತಾಯಿ ಇದ್ದಾರೆ, ಮಾತಾಡ್ಸೋಣ. ಅಮ್ಮ, ಈಗ ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ನಮಿಸಿ ಗಂಗಾಜಲವನ್ನು ಪಡ್ಕೊಳ್ತಾ ಇದ್ದೀರಿ, ಏನ್ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ ಸರ್ ನಮ್ಗೆ ಇವತ್ತು. ಈ ಜಲ ನಾವು ಇವತ್ತು ತಗೊತೀವೋ ಇಲ್ವೋ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಮುಂದಕ್ಕೆ ನಾವು ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ನಮ್ಗೆ ಹೋಗೋ ಅದೃಷ್ಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಇವರಂತೂ ನಮಗೆ ತಲುಪಿಸಿ ತುಂಬ ಪುನೀತರಾಗಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊತೀವಿ ನಾವು.
ಈಗ ನಾವು ಪಡ್ಕೊಂಡಿದ್ದ ಪುಣ್ಯ ನಮಗ ಅಷ್ಟೇ ಸೀಮಿತ ಆಗಬಾರ್ದು, ನಮ್ಮ ಪುಣ್ಯ ಎಲ್ರಿಗೂ ಸಿಗ್ಲಿ ಅಂತಕ್ಕಂಥ ಒಳ್ಳೆ ಉದ್ದೇಶದಿಂದ ಏನ್ ದೊಡ್ಡಬಳ್ಳಾಪುರದ ವಾಸವಿ ಸಮಿತಿಯ ಹತ್ತಾರು ಜನ, ಹತ್ತಾರು ಮನಸ್ಸುಗಳು ಒಂದು ಒಳ್ಳೆ ಸಾರ್ಥಕ ಕೆಲಸಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಕೋಟಿ ಕೋಟಿ ಜನರು, ನಲವತ್ತೈದು ಕೋಟಿ ಜನರು ಸೇರ್ಕೊಳ್ತಾರೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಈಗಾಗಲೇ ನಲವತ್ತೊಂದು ಕೋಟಿ ಜನ ನಿನ್ನೆಗೆ ಬಂದು ಒಂದ್ ಕಡೆ ಸೇರ್ಕೊಂಡಿದ್ದಾರೆ ಅಂದ್ರೆ ಅದು ಪ್ರಪಂಚದ ಯಾವ ದೇಶದಲ್ಲೂ ಅಷ್ಟು ಜನರನ್ನ ಒಂದು ಕಡೆ ಸೇರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕೆಲಸವನ್ನ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರ ಮಾಡಿದೆ. ಒಂದು ಒಳ್ಳೆ ವ್ಯವಸ್ಥಿತವಾಗಿ ಇಷ್ಟೂ ಜನರನ್ನ ಒಂದು ಕಡೆ ಸೇರಿಸ್ಬೋದು ಅನ್ನೋ ಶಕ್ತಿಯನ್ನ ಭಾರತ ವಿಶ್ವಕ್ಕೆ ತೋರಿಸಿಕೊಟ್ಟಿದೆ. ಸನಾತನ ಧರ್ಮಕ್ಕೆ ಅಳಿವಿಲ್ಲ, ಅದು ಸನಾತನ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೊಡ್ಡಬಳ್ಳಾಪುರ.